ಶಿರಾನಗರದ ದರ್ಗಾ ಸರ್ಕಲ್ ಹಾಗೂ ಪ್ರವಾಸಿ ಮಂದಿರ ವೃತ್ತದಲ್ಲಿರುವ ಕಾರಂಜಿಗಳನ್ನು ತೆರವುಗೊಳಿಸಿ ಅಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಸಬೇಕೆಂದು ಪೊಲೀಸ್ ಇಲಾಖೆ ಸೂಚಿಸಿದೆ ಎಂಬ ವಿಷಯ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾವಿಸಿದಾಗ ನಗರಸಭೆ ಸದಸ್ಯ ಅಂಜಿನಪ್ಪ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಕಾರಂಜಿ ಇದ್ದುಕೊಂಡೇ ಟ್ರಾಫಿಕ್ ಸಿಗ್ನಲ್ ಅಳವಡಿಸಿ ಎಂದು ಹೇಳಿದರು. ಇದಕ್ಕೆ ಸದಸ್ಯೆ ಉಮಾ ವಿಜಯರಾಜ್ ಹಾಗೂ ಸ್ವಾತಿ ಮಂಜೇಶ್ ಧ್ವನಿಗೂಡಿಸಿದರು.
ಎಸ್ಪೆಷಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಸ್ಕೂಲ್ ಬಸ್ಸುಗಳು, ಸ್ಕೂಲ್ ಮಕ್ಕಳು ಹೋಗೋ ಟೈಮಲ್ಲಿ ಸಹ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಜನರು ಸಹ ಬಂದ್ಬಿಟ್ಟು ಏನ್ ಹೇಳ್ತಾ ಇದಾರೆ, ನಮಗೆ ಸಿಗ್ನಲ್ ಇಲ್ಲ, ಯಾವುದೇ ಸಿಗ್ನಲ್ ಅಳವಡಿಸಿದ್ರೆ ಪೊಲೀಸರು ಪ್ರೆಷರ್ ಆಗ್ತಾ ಇದ್ದಾರೆ.
ಅಲ್ಲಮ್ಮ, ಹಿಂದೆ ಅಲ್ಲ, ಹಿಂದೆ ಸಿಗ್ನಲ್ ಇತ್ತು, ಏನಾಯ್ತದು?
ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿದೆ ಸರ್. ಅದು ವರ್ಕ್ ಆಗ್ತಾ ಇಲ್ಲ ಸರ್, ವರ್ಕ್ ಆಗ್ತಾ ಇಲ್ಲ. ಅದು ಇವಾಗ
ಅಲ್ಲ, ಅದನ್ನ ಸಿಗ್ನಲ್ಗಳು ಹಾ ಏನ್ ಈಗ ನೀವು ಹೋದ್ ಹಳೆ ಹೋಗ್ಬಿಡ್ತು. ಹೊಸ ನಾನು ಅಧ್ಯಕ್ಷ ಇದ್ದಾಗ ಅಪ್ರೂವ್ ಮಾಡಿದ್ವಿ ಸಿ ಸಿ ಕ್ಯಾಮ್ರಾನು ಮತ್ತು ಸಿಗ್ನಲ್. ಆದ್ರೆ ಯಾವುದೇ ಕಾರಣಕ್ಕೂ ಕಾರಂಜಿನ ಯಾವ ಕಾರಣಕ್ಕೂ ಇಲ್ಲ, ಹೊಡಿಬಾರ್ದು. ಅದು ಏನ್ ಅಡ್ಡ ಆಗುತ್ತೆ, ಏನು ವಿಚಾರಕ್ಕೆ ಅಡ್ಡ ಆಗುತ್ತೆ ಇದು? ಇವ್ರಿಗೆ ಏನು ಇದು ಇವ್ರಿಗೆ ಅಡ್ಡ ಆಗುತ್ತೆ ಏನಣ್ಣ? ಸಿಗ್ನಲ್ ಸರ್ಕಲ್ ಆಗೆ ಸರ್ಕಲ್ ಅಮೆ ಅಮೆ ಅಣ್ಣ, ಈಗ ಮಂಜೇಗೌಡರು ಇದ್ದಾಗ ಒಂದು ಅರ್ಜಿ ಬಂದತಿ, ಯಾರ ಒತ್ತಡದಿಂದ ಅರ್ಜಿ ಬಂತ ಗೊತ್ತಿಲ್ಲ ನಮಗೆ. ಆದ್ರೆ ಸಿಗ್ನಲ್ ಆಗ ಒಂದು ಸರ್ಕಲ್ ಇರಲೇಬೇಕಲ್ಲ ಅಣ್ಣ. ಆ ಸರ್ಕಲ್ ನಮ್ಮ ನಗರದ ಒಂದು ಚಂದಕ್ಕೆ ಕಾರಂಜಿ ಎರಡು ಕಡೆಗೆ ಇದೆ, ಬೇರೆ ಭಾವ ಇರಬಾರ್ದು ಅಂತ ಎರಡು ಮಾಡಿಸಿದ್ವಿ ಇದ್ದಾಗ. ಈಗ ಅದು ಏನ್ ತೊಂದರೆ ಆಗುತ್ತೆ, ಯಾವ ಅಡೆತಡೆ ಆಗುತ್ತೆ ಪೊಲೀಸರಿಗೆ? ಸಿಗ್ನಲ್ ಸಿಗ್ನಲ್ ಜಾಗ ಬ್ಯಾಡ, ನಾವು ಸಿಗ್ನಲ್ ಹಾಕೊಂಡ್ಬಿಡ್ರಿ, ಅದು ಸರ್ಕಲ್ ಇರುತ್ತೆ. ಆ ಸರ್ಕಲ್ ಯಾವುದೇ ಕಾರಣಕ್ಕೂ ಹೊಡೆಯೋದು ಬೇಡ. ಇದು ಗೌರ್ಮೆಂಟ್ ದುಡ್ಡು ಯಾಕೆ ವೇಸ್ಟ್ ಮಾಡ್ಬೇಕು?
ಆ ಭಾಗದಲ್ಲಿ ಒಂದ್ ಸಮಾಜದವರು ಬಾವುಟ ಕಟ್ತಾರೆ, ಇದರಲ್ಲಿ ಒಂದ್ ಸಮಾಜದವರು ಬಾವುಟ ಕಟ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಮುಂದೊಂದ್ ದಿನ, ಇವತ್ತಲ್ಲದೆ ಹೋದ್ರು ಮುಂದೊಂದ್ ದಿನ ಇದು ಜಾತಿ ಸಂಘರ್ಷ ಆಗ್ಬೋದು. ಬ್ರ್ಯಾಂಡು ಆ ಸರ್ಕಲ್ ಒಂದು ಒಂದ್ ಜನಾಂಗಕ್ಕೆ, ಈ ಸರ್ಕಲ್ ಒಂದ್ ಜನಾಂಗಕ್ಕೆ. ನಾವು ಲೋಕಲ್ ಇರ್ತೀವಿ. ನಮಗೆ ಸಮಸ್ಯೆ ಏನಂದ್ರೆ ಇವೆರಡೂ ಕಾರಣದಿಂದ ಜಾತಿ ಸಂಘರ್ಷ ಆಗ್ಬಾರ್ದು, ಎಲ್ಲರೂ ಪ್ರೀತಿಯಿಂದ ಬರ್ಬೇಕು ಅನ್ನೋದು ನಮ್ಮ ಆಸೆ. ಅಣ್ಣ, ನಿಜವಾಗ್ಲೂ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಸಪರೇಟು ನಿಜವಾಗ್ಲೂ ಬೇಕು ಇದೆಲ್ಲ.
ಕೊಡಪ್ಪ ಇಲ್ಲಿ.
ಯಾಕಂದ್ರೆ ಅಲ್ಲ ಅಲ್ಲ, ಅಲ್ಲ, ಇರ್ಲಿ.
ಈಗ ಅಣ್ಣ,
ಜಿಲ್ಲಾಧ್ಯಕ್ಷರೇ, ಒಪ್ಕೋತೀನಿ ಸರ್, ನಿಮ್ಮ ಆಶೀರ್ವಾದದಿಂದಲೇ ಆಗಿದ್ದು ಸರ್. ಆಕ್ಚುಲಿ ನನಗೆ ನೀವ್ ಎಷ್ಟೋ ಸಲ ಹೇಳಿದೀರ, ನೀನ್ ಅಸೆಂಬ್ಲಿಲಿ ಮಾತಾಡ್ತೀಯ, ಮುಂದೆ ರಿಸರ್ವೇಶನ್ ಬರುತ್ತೆ ಅಂತ. ನಿಜ ನಾನು ಆಶೀರ್ವಾದ ಅನ್ಕೊಂಡಿದ್ದೀನಿ, ನಾನು ಯಾವ್ದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಈಗ ಕೇಳಪ್ಪ ಇಲ್ಲಿ. ಏ ಏ ಕೇಳಿಲ್ಲಿ, ರಾ ರಾಜಕೀಯವಾಗಿ ಫ್ರೆಂಡ್ಶಿಪ್ ಅಲ್ಲಿ ಫ್ರೆಂಡ್ಶಿಪ್ ಅಲ್ಲಿ ಒಂದಿಬ್ರು ಬಿಜೆಪಿ ಅವರಿಗೆ ನಾನೇ ಟಿಕೆಟ್ ಕೊಡ್ಸಿದ್ದೆ.
ಆಸೆ ಹುಟ್ಟಿಸಿದ್ದಾರೆ. ಹೇಳ್ತೀನಿ, ಒಂದ್ ನಿಮಿಷ ಇರು.
ಅದಂಗೆ ನಿನಗೂ ಕೊಡೋಣ ಅಂತ ಪರಿಚಯ.
ಸಪೋರ್ಟ್ ಮಾಡ್ತೀರಾ ಅಂತ ಗೊತ್ತು, ಅದರಿಂದ ಹೇಳ್ತೀನಿ ಸರ್. ಮೇಡಮ್, ಕಾರಂಜಿಯಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ತಿಲ್ಲ, ನಮ್ಗೆ ವೈಡ್ ಆಗೋದಕ್ಕೆ ಆ ಕಡೆ ಈ ಕಡೆ ಸ್ಪೇಸ್ ಇದೆ. ಹಾಗೆ ಲಕ್ಷ್ಮೀಕಾಂತಣ್ಣ, ನೀವು ಕೇಳಿದ್ರಿ ಸಮುದಾಯಗಳ ಮಧ್ಯೆ ಗೊಂದಲ ಆಗುತ್ತೆ ಅಂತ. ಹಿಂದೂ ಮಹಾಗಣಪತಿ ಹೋದ್ರೆ ನೀಟಾಗಿ ಕಾರಂಜಿ ಸುತ್ಕೊಂಡ್ ಬರ್ತಿದೀವಿ, ಎಲ್ಲೂ ಕ್ಲಾಶಸ್ ಆಗ್ತಿಲ್ಲ ನಮ್ಗೆ. ಅಲ್ಲಿನ ಸಮುದಾಯದವರು ನಮ್ಮ ಮುಸ್ಲಿಂ ಬಾಂಧವರು ನಮ್ಗೆ ಯಾವ್ದೇ ತೊಂದರೆ ಕೊಡ್ತಿಲ್ಲ. ಈದ್ ಮಿಲಾದ ಈದ್ ಮಿಲಾದಲ್ಲಿ ಅವ್ರು ಒಗ್ಗಟ್ಟಿಂದ ಹೋಗ್ಬೇಕಾದ್ರೆ ನಾವು ಹಿಂದೂ ಬಾಂಧವರು ಕೂಡ ಆ ಕಡೆ ಈ ಕಡೆ ಜಾಗ ಕೊಟ್ಟು ಅವ್ರಿಗೆ ಆರಾಮಾಗಿ ಹೋಗಕ್ಕೆ ನಾವು ಸ್ಪೇಸ್ ಮಾಡ್ಕೊಡ್ತೀವಿ. ನಾವು ಅವರು ಚೆನ್ನಾಗೇ ಇದ್ದೀವಿ, ಅಲ್ಲೂ ಕ್ಲಾಶಸ್ ಆಗ್ತಿಲ್ಲ, ಇಲ್ಲೂ ಕ್ಲಾಶಸ್ ಆಗ್ತಿಲ್ಲ. ಕಾರಂಜಿನ ಸ್ಕೂಲ್ ಬಿಡೋ ಟೈಮಲ್ಲಿ ನಾವು ಹಾರ್ನ್ ಮಾಡಿದ್ರೆ ಎಷ್ಟೋ ಜನ ಖುಷಿ ಪಡ್ಕೊಂಡು ಮಕ್ಕಳು ಖುಷಿಯಿಂದ ನೋಡೋಗ್ತಾರೆ.
ಅದಂಗೆ ಆಗುತ್ತೆ.
ಯಾಕಂದ್ರೆ ಕೇಳ್ತಕ್ಕ ಕೇಳ್ರಿ ಅಂಗಿನಪ್ಪ, ಕೇಳ್ರಿ, ಅದು ನನ್ನ ಮಾಡು, ನನಗೆ ಗೊತ್ತಲ್ಲಿ ಪರಿಸ್ಥಿತಿ.
ಈಗ ಜಾತಿ ಮಧ್ಯೆ ಆಗುತ್ತೆ ಅಂತ ಹೇಳ್ತೀರಿ. ಜಾತಿ ಮಧ್ಯೆ ಹೆಂಗಾಗುತ್ತೆ? ಮೂರು ವರ್ಷದ ಅಲ್ಲಿ ಹೀಗಾಗುತ್ತಾ? ಸೇರ್ತದೆ, ಅಬ್ಬುರ್ಗೆ ಸೇರುತ್ತೆ, ನಿಮ್ ಒಬ್ಬರಿಗೆ ಅಂತಲ್ಲ.
ನನ್ನ ಮಾಡು ಕೇಳಿ. ಇಲ್ಲಿ ಏನಾಯ್ತು ಗೊತ್ತಾ? ನೀವು ಕಾರಂಜಿ ಮಾಡಿ ನಿಮಿಷ ಸರ್ಕಾರ ಐದು ಮಾಸ ಲೈಟ್ ಇತ್ತು ಇತ್ತಲ್ಲಪ್ಪ, ಇಡೀ ಸರ್ಕಾರ ಬೆಳಕು ಬೀಳೋದು. ಏನ್ ಮಾಡಿದ್ರಿ? ತೆಗೆದು ಸ್ಮಶಾನಕ್ಕೆ ಇಕ್ಕಿದ್ರಿ. ಈ ಎಲ್ಲ ಸರ್ಕಲ್ ಎಲ್ಲ ಕತ್ಲು. ಅವ್ರಿಗೆ ಗೊತ್ತಾ ಐ ಮಾಸ ಲೈಟ್?
ಯಾರು ಇಟ್ಟದ್ದು? ಯಾರು ಇಟ್ಟದ್ದು? ನಾವ್ ಯಾರು ಗೆದ್ದಲ್ಲ, ಅವಾಗ ಇಟ್ಟದ್ದದು.
ಅಲ್ಲಲ್ಲ, ಒಂದ್ ನಿಮಿಷ ನಿಮಿಷ ಅಲ್ಲಪ್ಪ, ಅಲ್ಲಿ I mass light ಇತ್ತು ದೊಡ್ಡದು ಕಾರಂಜಿ ಇತ್ತಲ್ಲ, ಅಲ್ಲಿ I mass light ಇತ್ತು.
ನೀವು ಗೆದ್ದೇ ಇಲ್ಲ.
ಅದನ್ನೇ ಮಾಡಿದ್ರು, ಆ ಕಡೆ ಕಾಂಪೌಂಡ್ ಶಿಫ್ಟ್ ಮಾಡಿದ್ರು.
ಈಗ ಸಾಹೇಬ್ರು ಏನಂದ್ರು ಗೊತ್ತೇನಪ್ಪ?
ಒಂದ್ ನಿಮಿಷ ಒಂದ್ ನಿಮಿಷ,
ಅಲ್ಲ, ಸಾಹೇಬ್ರು ಏನಂದ್ರು ಗೊತ್ತಾ? ಈಗ ಅಕ್ಕ ಅಕ್ಕ ಒಂದ್ ನಿಮಿಷ. ಈ ಸಾಹೇಬ್ರು ಏನಂದ್ರು, ಹಗಲಿ ಇರೋದನ್ನ ಇನ್ನೊಂದ್ ಸ್ವಲ್ಪ ಡೆವಲಪ್ ಮಾಡಿ ಅದಕ್ಕೆ ಇನ್ನ ಹೆಚ್ಚಿಗೆ ಆಗ ಹೆಚ್ಚಿಗೆ ಅಮೌಂಟ್ ಹಾಕಿ ಸುಂದರೀಕರಣ ಮಾಡೋಣ, ಪಾರ್ಕ್ ತರ ಮಾಡಿ ಪಾರ್ಕ್ ತರ ಮಾಡಿ ಅಗ್ಲೀಕರಣ ಮಾಡೋಣ.
ಒಂದು ಒಂದೊಂದು ಅಲ್ಲಲ್ಲ ಪಾರ್ಕ್ ಮಾಡ್ಬೇಕಂದ್ರೆ ಸುತ್ತ ಪಾನ್ಪರು ತಡಿತ ನಿಮಿಷ, ತಡಿ, ದಿನ ಮಾಡ್ತಾರೆ ದಿನ ಮಾಡ್ತಾರೆ.
ಯಾವುದೇ ಕಾರಣ ಕಾರಣಿ ಮುಟ್ಟಕ್ ಬಿಡಲ್ಲ. ಅದು ಮಾಡ್ಸೋದು ಯಾರು? ನಗರಸಭಾ ಸದಸ್ಯರು ನೀವು.
ಆಮೇಲೆ ಅದು ಹನ್ನೆರಡು ಗಂಟೆ ಹೋಗ್ರಿ, ಅದ್ರ ಮೇಲೆ ಕೂತಿರ್ತಾರೆ ಬಿಡಿ ಸೇರ್ಕೊಂಡು. ಆಮೇಲೆ ದನಗಳು, ನಾಯಿಗಳು ಎಲ್ಲ ಅಲ್ಲೇ ಇರ್ತವೆ. ವಿರೋಧ ಮಾಡಿ ಕಾರಂಜಿ ಪಾರ್ಕ್ ಅಲ್ಲಿ ಇರ್ಲಿ, ಪಾರ್ಕ್ ಅಲ್ಲಿ ಇದ್ರೆ ಪಬ್ಲಿಕ್ ನೋಡಿದೆ ಅಂತ ಅಷ್ಟೇ. ನೀವು ಹೈವೇನಾಗ ಮಾಡಿ ಅಂತ ನಾನು ಹೇಳಲ್ಲ. ಹೈವೇನಾಗ ಯಾರು ಕಾರಂಜಿ ಮಾಡಲ್ಲ, ಪಾರ್ಕ್ ಅಲ್ಲಿ ಇದ್ರೆ ಅಂತ ಹೇಳಿದ್ ನಾನು. ಮಾಡ್ರಿ, ಅಂಬೇಡ್ಕರ್ ಪಾರ್ಕ್ ಮಾಡ್ರಿ, ನಾ ಬೇಡ ಅನ್ನಲ್ಲ. ಅದು ಸಾರ್ವಜನಿಕ ತೊಂದ್ರೆ, ಅದಕ್ಕೋಸ್ಕರ ವಿರೋಧ ಮಾಡಿದ್ವಿ.
ಜಗಳನೂ ಮಾಡ್ಕೊಂಡಿದ್ರು. ನನಗೆ ಸ್ಟೇಷನ್ ಮೊದಲು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕೊಡು ಅಂತೇಳಿ.
ಹೌದು.
ಟ್ರಾಫಿಕ್ ಸ್ಟೇಷನ್ ತಗೊಳ್ಳೋ ಯಾಕೆ ಅಂತ ಹೇಳಿದ್ರೆ, ಈಗ ನಾನು ಈ ರ ದರ್ಗಾ ಸರ್ಕಲಿಂದ I B ಸರ್ಕಲ್ವರೆಗೂ ಕೂಡ ಅಲ್ಲ ವೈಡನಿಂಗ್ ಮಾಡಿ ಮಾಡೋದಕ್ಕೆ ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಈಗ ಒಂದು ಈಗ ಆರು ಕೋಟಿ ರೂಪಾಯಿ ರಿಲೀಸ್ ಆಗ್ತಾ ಇದೆ. ಅಂದರೆ ವೈಡನ್ ಮಾಡಿ ರಸ್ತೆಗಳು ಹಾಕಿ, ರೈಲಿಂಗ್ಸ್ ಹಾಕಿ, ಫುಟ್ಪಾತೆ ಬೇರೆ ಮಾಡಬೇಕು, ಇದು ಮಾಡಬೇಕು. ಇಲ್ಲ ಅಂತಂದರೆ ಆಕ್ಸಿಡೆಂಟ್ಗಳು ತಪ್ಸೋಕೆ ಆಗೋದಿಲ್ಲ. ನನಗೆ ಬೇಜಾರಾಗಿರೋದು ಅಂತಂದರೆ, ನಿನ್ನೆ ಒಬ್ಬ I A S officer Mahantesh, ಎಂಥ ಒಳ್ಳೆ ಹುಡುಗ. ಈಗ ನೀವು ಏನು ಸ್ಟೆಪ್ ತಗೋಬೇಕು ಅಂದರೆ, ರೋಡ್ ವೈಡನಿಂಗ್ ಮಾಡ್ತಾ ಇದ್ದೀವಿ, ಅದಕ್ಕೆ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ಎರಡು ಸೈಡ್ಗೂ ಕೂಡ. ಸೊ ಅದಕ್ಕೆ ನೀವು ಅದನ್ನು ರೋಡ್ ವೈಡನ್ ಮಾಡೋದಲ್ಲೇ ಇದ್ದರೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೇ ಆಗ್ತವೆ, ಓಡಾಡೋಕ್ಕಾಗಲ್ಲ. ಆಮೇಲೆ ದನಗಳೆಲ್ಲ ಅಲ್ಲೇ ರಸ್ತೆಯಲ್ಲೇ ಇರ್ತವೆ, ದನಗಳೆಲ್ಲ ರಸ್ತೆಯಲ್ಲೇ ಇರ್ತವೆ. ಅದನ್ನು ಯಾರು ಏನು ಮಾಡ್ತಾನೆ ಇಲ್ಲ.
ಅಣ್ಣ, ನಿನ್ನೆ ಆಕ್ಸಿಡೆಂಟ್ ಸತ್ತಿರೋದನ್ನು ನಾಯಿ ಅಡ್ಡ ಬಂದ ಅಣ್ಣ ಅಲ್ಲಿ.
ಆ
ಅದು I A S officer ಆಗ್ತಿರೋದಿಲ್ಲ, ಅಲ್ಲಿ ನಾಯಿ ಅಡ್ಡ ಬಂದಿರೋದನ್ನ ಉಳ್ಸೋಕ್ ಹೋಗಿ ಆಕ್ಸಿಡೆಂಟ್ ಆಗಿರೋದು.
ನಾಯಿ ಅಡ್ಡ ಬಂದಿರೋದು. ಅಲ್ಲ, ಇದನ್ನ ನೀವು ಸಿರಾ ಅಭಿವೃದ್ಧಿ ಆಗ್ತಾ ಇರ್ಬೇಕಾದಾಗ ಎಲ್ಲೋ ಒಂದ್ ಕಡೆಗೆ ಟ್ರಾಫಿಕ್ ಕಂಟ್ರೋಲಲ್ಲಿ ಇದೆ, ಸಿಸ್ಟಮ್ಯಾಟಿಕ್ ಆಗಿದೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗ್ತಾ ಇದೆ ಅನ್ನೋ ಒಂದು ಮೆಸೇಜ್ ಆಗಬೇಕು.
ಅಣ್ಣ ಈಗ.